ಧರ್ಮಸ್ಥಳ ರಹಸ್ಯ ತಲೆಬುರುಡೆಯ ಬೆನ್ನತ್ತಿ ಎಸ್ಐಟಿ ಅಧಿಕಾರಿಗಳು ತನಿಖೆಯನ್ನು ಆರಂಭಿಸಿದ್ದಾರೆ. ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಹಿಂದೆ ಅಪರಾಧ ಕೃತ್ಯಗಳ ಸಂಬಂಧ ಹೂತು ಹಾಕಲಾಗಿದೆ ಎನ್ನಲಾದಂಥ ಆರೋಪದ ಪ್ರಕರಣದ ಸಾಕ್ಷಿಯ ದೂರುದಾರ ನೇತ್ರಾವತಿ ನದಿ ಪಕ್ಕದ ಕಾಡಿನಲ್ಲಿ ತೋರಿಸಿದಂಥ ಆರನೇ ಜಾಗದಲ್ಲಿ ಎಸ್ಐಟಿ ಅಧಿಕಾರಿಗಳು ಇವತ್ತು ಹುಡುಕಾಟವನ್ನು ನಡೆಸುವಂಥ ಕೆಲಸವನ್ನ ಮಾಡಿದ್ರು. ಆರನೇ ಜಾಗದಲ್ಲಿ ಏನ್ ಸಿಕ್ತು ಅಂತ ಹೇಳಿದ್ರೆ ಮೃತದೇಹದ ಅವಶೇಷಗಳು, ಮೂಳೆ, ಹಾಗೆಯೇ ತಲೆಬುರುಡೆ. ಇದು ಪುರುಷನಿಗೆ ಸೇರಿದ್ದು ಎನ್ನುವಂಥ ಚರ್ಚೆಗಳು ಕೂಡ ಆರಂಭ ಆಗಿದೆ. ಇದು ಪುರುಷನ ಮೃತದೇಹ ಆಗಿರಬಹುದು, ಆತನ ಅಸ್ಥಿಪಂಜರ ಆಗಿರಬಹುದು ಅಂತೇಳಿ. ವಿಧಿವಿಜ್ಞಾನ ತಜ್ಞರ ತಂಡವೂ ಕೂಡ ಸ್ಥಳದಲ್ಲೇ ಇದೆ. ಮೃತದೇಹದ ಅವಶೇಷಗಳನ್ನ ವೈಜ್ಞಾನಿಕ ರೀತಿಯಲ್ಲಿ ಸಂಗ್ರಹಿಸಲಾಗಿದೆ. ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಹಿಂದೆ ಅಪರಾಧ ಕೃತ್ಯಗಳಿಗೆ ಸಂಬಂಧಿಸಿದಂತೆ ಹೂತು ಹಾಕಲಾಗಿದೆ ಎನ್ನಲಾದಂಥ ಮೃತದೇಹದ ಪತ್ತೆಗಾಗಿ ಜಾಗ ಅಗೆಯುವಂಥ ಕಾರ್ಯ ಕಂಟಿನ್ಯೂ ಆಗಿ ನಡೀತಾ ಇದೆ. ಮೂರನೇ ದಿನ ಇವತ್ತು. ಮೊದಲ ದಿವಸ ಏನು ಸಿಗಲಿಲ್ಲ, ಎರಡನೇ ದಿವಸವೂ ಕೂಡ ಏನು ಸಿಗಲಿಲ್ಲ. ಇವತ್ತು ಗುರುವಾರ, ಮೂರನೇ ದಿವಸ ಬೆಳಗ್ಗೆ ಅಗೆಯುವಂಥ ಪ್ರಕ್ರಿಯೆ ಆರಂಭ ಆಯಿತು. ಎಸ್ ಐ ಟಿ ತಂಡದ ಜೊತೆಗೆ ಸುಮಾರು ಇಪ್ಪತ್ತು ಕಾರ್ಮಿಕರನ್ನ ಕರ್ಕೊಂಡು ಬಂದಿದ್ರು. ನೇತ್ರಾವತಿ ನದಿ ಪಕ್ಕದ ಕಾಡಿನ ಒಳಗೆ ತೆರಳಿ ಅಗೆಯುವಂಥ ಕಾರ್ಯದಲ್ಲಿ ತೊಡಗಿದ್ರು. ಈ ಸಂದರ್ಭದಲ್ಲಿ ಪತ್ತೆಯಾಗಿದ್ದು ಮೂಳೆ, ಹನ್ನೆರಡು ಮೂಳೆಗಳ ಪತ್ತೆಯಾಗಿದೆ. ಇದು ಆರನೇ ಪಾಯಿಂಟು. ಇನ್ನೂ ಬಾಕಿ ಇರುವಂಥದ್ದು ಸಾಕಷ್ಟು ಪಾಯಿಂಟ್ಗಳಿವೆ. ಒಟ್ಟು ಹದಿಮೂರು ಜಾಗಗಳನ್ನು ಗುರುತು ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಆರನೇ ಪಾಯಿಂಟ್ನಲ್ಲಿ ತಲೆಬುರುಡೆ ಸೇರಿ ಹನ್ನೆರಡು ಮೂಳೆಗಳು ಪತ್ತೆಯಾಯಿತು. ಸುಮಾರು ಇಪ್ಪತ್ತು ಕಾರ್ಮಿಕರಿಂದ ಭೂಮಿಯಾಗಿರುವಂಥ ಕೆಲಸವನ್ನು ಮಾಡಲಾಯಿತು. ಹೂತಿಟ್ಟಂಥ ಜಾಗ, ಈ ಅನಾಮಧೇಯ ವ್ಯಕ್ತಿ ಗುರುತು ಮಾಡಿದಂಥ ಜಾಗ, ಅಲ್ಲಿ ಹುಡುಕಾಟವನ್ನ ನಡೆಸಿದ್ರು. ಸದ್ಯ ಪ್ರಕರಣ ಸಂಬಂಧ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಈಗಾಗಲೇ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಈ ಪತ್ತೆಯಾದ ಮೂಳೆಗಳನ್ನು ಏನ್ ಮಾಡ್ತಾರೆ? ಪತ್ತೆಯಾದ ಮೂಳೆಗಳನ್ನ ಎಫ್ ಎಸ್ ಎಲ್ಗೆ ಕಳುಹಿಸ್ತಾರೆ, ಫಾರೆನ್ಸಿಕ್ ಲ್ಯಾಬ್ಗೆ ಕಳುಹಿಸಿ ಅಲ್ಲಿ ಇದು ಯಾರ ಮೂಳೆ, ಹಾಗೆಯೇ ದಾಖಲಾತಿಗಳನ್ನು ಕೂಡ ಪರಿಶೀಲನೆ ಮಾಡಬೇಕಾಗುತ್ತೆ. ಆ ಗ್ರಾಮದ ವ್ಯಾಪ್ತಿಯಲ್ಲಿ ಮೃತಪಟ್ಟವರು ಅಥವಾ ಆ ಭಾಗದಲ್ಲಿ ಯಾರದೆಲ್ಲ ಶವ ಸಂಸ್ಕಾರ ಮಾಡಲಾಗಿದೆ, ಅಲ್ಲಿ ಹೂಳಲಾಗಿದೆ, ಈ ವಿಚಾರವಾಗೂ ಕೂಡ ಮಾಹಿತಿಯನ್ನು ಕಲೆ ಹಾಕಬೇಕಾಗತ್ತೆ. ಹೀಗೆ ತನಿಖೆಗಳು ಚುರುಕಾಗಿ ಸಾಗ್ತಾ ಇದೆ. ಇದರ ನಡುವೆ ವಿವಿಧ ರೀತಿಯಲ್ಲಿ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ದೂರುದಾರನ ಮೇಲೂ ಕೂಡ ಒಂದಷ್ಟು ಜನರು ಈಗಾಗಲೇ ಅನುಮಾನವನ್ನ ಕ್ಲಿಯರ್ ಆಗಿ ವ್ಯಕ್ತಪಡಿಸಿದ್ದಾರೆ.